Hello friends, welcome to my antique and vintage items channel. ಇನ್ನು ಮುಂದಕ್ಕೆ ಸ್ವಲ್ಪ ದಿನ ನಾವು ಎಲೆಕ್ಟ್ರಿಕ್ ಟ್ರೈನ್ಸ್ ಬಗ್ಗೆ ಸ್ವಲ್ಪ ನೋಡೋಣ.
ಈ ಎಲ್ಲ ಎಲೆಕ್ಟ್ರಿಕ್ ಟ್ರೈನ್ಸ್ ರಿಯಲ್ ಟ್ರೈನ್ ಬೇಸಲ್ಲಿ ಮಾಡಿರೋದು. ಈಗ ಟ್ರೆಂಡಿಂಗಲ್ಲಿರೋ ಎಲೆಕ್ಟ್ರಿಕ್ ಟ್ರೈನ್ಸ್ ಅಂದರೆ T scale, Z scale, N scale, HO scale, O scale, S scale ಮತ್ತು ಜಿ ಸ್ಕೇಲ್. ಇವತ್ತು ನಾವು Z scale, N scale, HO scale, O scale ಅದರ ಆಪ್ರೇಷನ್ಸ್ ಹೇಗೆ, ಟ್ರ್ಯಾಕ್ ಹೇಗಿರುತ್ತೆ, ಅದರ ಕನೆಕ್ಟಿವಿಟಿ ಹೇಗೆ, ಹೇಗೆ ರಿಪೇರಿ ಮಾಡೋದು, ಆಕ್ಸೆಸರೀಸ್ನ ಹೇಗೆ ಜೋಡಿಸೋದು, ಪವರ್ ಕನೆಕ್ಷನ್ ಹೇಗೆ,
ಯಾವ ಟ್ರಾನ್ಸ್ಫಾರ್ಮರ್ ಕಂಟ್ರೋಲರ್ ಯೂಸ್ ಮಾಡೋದು, ಯಾವ್ಯಾವ ಟ್ರೈನ್ಗೆ ಎಷ್ಟೆಷ್ಟು ವೋಲ್ಟೇಜ್ ಪವರ್ ಬೇಕಾಗುತ್ತೆ ಸ್ಪೀಡ್ ಕಂಟ್ರೋಲ್ಗೆ ಅನ್ನೋದನ್ನು ನೋಡೋಣ ಒನ್ ಬೈ ಒನ್. ಇದು ಜಿ ಸ್ಕೇಲ್, ಇರೋದ್ರಲ್ಲೇ ತುಂಬ ಅತಿ ಚಿಕ್ಕದು. ಇದರ ಸ್ಕೇಲ್ ರಿಯಲ್ ಟ್ರೈನ್ ಕಂಪೇರ್ ಮಾಡಿದ್ರೆ 1:222. 1 ಕಿಲೋಮೀಟರ್ ಡಿಸ್ಟೆನ್ಸ್ ಕವರ್ ಮಾಡೋದಕ್ಕೆ 4.5 ಮೀಟರ್ ಟ್ರ್ಯಾಕ್, ಈ ಥರದ ಟ್ರ್ಯಾಕ್ ಬೇಕಾಗುತ್ತೆ. ಈ ಝೆಡ್ ಸ್ಕೇಲ್ನ ಜರ್ಮನ್ ಕಂಪನಿಯಾದ Marklin ಅವರು 1972 ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಇದು ಸುಮಾರು 2 ಇಂಚ್ ಇದೆ ಲೆಂತ್. ಇದರ ವಿಡ್ತ್ ನೋಡಿದ್ರೆ ಜಸ್ಟ್ ಹಾಫ್ ಇಂಚ್ ಬರುತ್ತೆ. ಇದು ಝೆಡ್ ಸ್ಕೇಲ್ ಟ್ರ್ಯಾಕ್. ಇಲ್ಲಿ ವೈರ್ ಕನೆಕ್ಷನ್ಸ್ ಕೊಡೋದು. ಝೆಡ್ ಸ್ಕೇಲ್ ತುಂಬ ಚಿಕ್ಕದಿದೆ, ಅದು ಟ್ರ್ಯಾಕ್ ಮೇಲೆ ಕೂರೋದು ಸ್ವಲ್ಪ ಕಷ್ಟ. ಸೊ ನಾವಿದಕ್ಕೆ ಈ ಪ್ಲಾಸ್ಟಿಕ್ ಟ್ರೇನ ಯೂಸ್ ಮಾಡಿದ್ವಿ. ಸಿಂಪಲ್ ಆಗಿ ಇದನ್ನು ಟ್ರ್ಯಾಕ್ ಮೇಲೆ ಕೊಂಡಿಸ್ಬೋದು, ಜಸ್ಟ್ ಲೈಕ್ this.
ಇದು Z scale. ಇದೇ ರೀತಿ ಎನ್ ಸ್ಕೇಲ್ ನೋಡೋದಾದರೆ ಇದು ರಿಯಲ್ ಟ್ರೈನ್ ರೇಷೋ 1:160. ಇದು 1 ಕಿಲೋಮೀಟರ್ ಟ್ರಾವೆಲ್ ಮಾಡೋದಕ್ಕೆ 6.5 ಮೀಟರ್ ಟ್ರ್ಯಾಕ್ ಬೇಕಾಗುತ್ತೆ. ಎನ್ ಸ್ಕೇಲ್ ಟ್ರ್ಯಾಕ್ ಇದು. ಇಲ್ಲಿ ಪವರ್ ಕನೆಕ್ಟ್ ಮಾಡೋದು. ಇದನ್ನ ಅಳತೆ ಮಾಡೋದಾದರೆ 3 ಇಂಚ್ ಬರುತ್ತೆ, ಕರೆಕ್ಟಾಗಿ 3 ಇಂಚ್. ಎನ್ ಸ್ಕೇಲ್ Z ಸ್ಕೇಲ್ಗಿಂತ ಸ್ವಲ್ಪ ದೊಡ್ಡದು. ಇದರ ವಿಡ್ತ್ 1 ಇಂಚ್ ಬರುತ್ತೆ. ಈ ಟ್ರೈನು ಟ್ರ್ಯಾಕ್ ಮೇಲೆ ಪ್ಲೇಸ್ ಮಾಡೋದು ಸ್ವಲ್ಪ ಕಷ್ಟ. ಸೊ ನಾವು ಎನ್ ಸ್ಕೇಲ್ಗೂ ಟ್ರೇ ಯೂಸ್ ಮಾಡೋಣ. ಇದು ಎನ್ ಸ್ಕೇಲ್ ಟ್ರ್ಯಾಕ್ ಮೇಲೆ ಕರೆಕ್ಟಾಗಿದೆ. ನೆಕ್ಸ್ಟ್ ಸ್ಕೇಲ್ ನೋಡೋದಾದರೆ HO scale. ಇದನ್ನು 1922 ಅಲ್ಲಿ ಜರ್ಮನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು. ರಿಯಲ್ ಟ್ರೈನ್ ಕಂಪೇರ್ ಮಾಡಿದ್ರೆ 1:87 ರೇಷೋ ಈ ಟ್ರೈನ್ ಮಾಡಲ್. HO scale 1 kilometre cover ಮಾಡಬೇಕಾದ್ರೆ 11.5 ಮೀಟರ್ ಟ್ರ್ಯಾಕ್ ಬೇಕಾಗುತ್ತೆ. ಇದು ಅದರ ಟ್ರ್ಯಾಕ್. ಇದು ಪವರ್ ಕನೆಕ್ಟ್ ಮಾಡೋ ಟ್ರ್ಯಾಕ್. ಈ ಟ್ರೈನು ಪ್ರಾಬ್ಲಮ್ ಇಲ್ಲದೆ ಟ್ರ್ಯಾಕ್ ಮೇಲೆ ಪ್ಲೇಸ್ ಮಾಡಬೇಕಂದ್ರೆ ಟ್ರೇ ಯೂಸ್ ಮಾಡ್ಬೋದು. ಟ್ರೇ ಇಲ್ಲದೇನೂ ಈ ಟ್ರೈನ್ನ ಯೂಸ್ ಮಾಡ್ಬೋದು, ಬಟ್ ಸ್ಟಿಲ್ ಈ ಟ್ರೇ ಇತ್ತು ಅಂದರೆ ಪರ್ಫೆಕ್ಟಾಗಿ ಕೂರುತ್ತೆ ಟ್ರ್ಯಾಕ್ ಮೇಲೆ. ಇದು HO scale. ಇದರ ಅಳತೆ ನೋಡೋದಾದರೆ 7 ಇಂಚ್ ಉದ್ದ ಬರುತ್ತೆ.
1.5 inch ಅಗಲ ಬರುತ್ತೆ. ಕೊನೆಯದಾಗಿ ನೋಡೋದಾದರೆ ಓ ಸ್ಕೇಲ್. ಇದನ್ನು 1915ಲ್ಲೇ ಇಂಟ್ರಡ್ಯೂಸ್ ಮಾಡಿಸಿದ್ದು. ಈ O scale real train check ಮಾಡಿದ್ರೆ 1:48 ಬರುತ್ತೆ ಸ್ಕೇಲ್ ಇದು. ಇದನ್ನು ಓ ಗೇಜು ಅಂತಾರೆ ಅಥವಾ ಓ ಸ್ಕೇಲ್. 1939ವರೆಗೂ ಈ ಟ್ರ್ಯಾಕ್ನ ಸ್ಟ್ಯಾಂಡರ್ಡ್ ಗೇಜ್ ಅಂತಿದ್ರು. ಆಮೇಲೆ ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಅದನ್ನು ಓ ಸ್ಕೇಲ್ಗೆ ತಗೊಂಬಂದು ಕನ್ವರ್ಟ್ ಮಾಡಿದ್ರು. 1940ಯಿಂದ ಇದು ಓ ಸ್ಕೇಲ್. 1931ವರೆಗೂ ಸ್ಟ್ಯಾಂಡರ್ಡ್ ಗೇಜ್ ಇತ್ತು. ಇದು ನೀವು ನೋಡ್ತಾ ಇರೋದು ಸ್ಟ್ಯಾಂಡರ್ಡ್ ಗೇಜ್, ಇದು ಓ ಸ್ಕೇಲ್ ಅಥವಾ ಓ ಗೇಜ್. ನೀವು ಈ ಕನೆಕ್ಟರಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಒಂದು ಸಣ್ಣದು ಒಂದು ಚಿಕ್ಕದು. ಸ್ಟ್ಯಾಂಡರ್ಡ್ ಗೇಜ್ ಸ್ವಲ್ಪ ದಪ್ಪ ಇರುತ್ತೆ, ಓ ಸ್ಕೇಲ್ ಸ್ವಲ್ಪ ಸಣ್ಣದಿದು, ಬಟ್ ಕನೆಕ್ಟ್ ಮಾಡ್ಬೋದು, ಬಟ್ ಲೂಸು. ಓ ಸ್ಕೇಲ್ಗೆ ಪವರ್ ಕನೆಕ್ಟ್ ಮಾಡೋದು ಸ್ವಲ್ಪ ಡಿಫ್ರೆಂಟ್. ಅದಕ್ಕೆ ನೀವು ಈ ಥರ ಸ್ವಿಚ್ ಅಥವಾ plug lock on device use ಮಾಡಬೇಕಾಗುತ್ತೆ. ವೈಯರ್ ಕನೆಕ್ಟ್ ಮಾಡಿರೋ ಲಾಕ್ ಆನ್ನ ಟ್ರ್ಯಾಕ್ ಕನೆಕ್ಟ್ ಮಾಡಬೇಕಾಗುತ್ತೆ ಹೀಗೆ. ಈ ಎಂಡನ್ನು ಟ್ರಾನ್ಸ್ಫಾರ್ಮರ್ ಕಂಟ್ರೋಲರ್ಗೆ ಕನೆಕ್ಟ್ ಮಾಡಿಬಿಟ್ಟು ಟ್ರೈನ್ ಓಡಿಸ್ಬೋದು.
Please like and follow for next session video. Thank you.